ನೋಡಿ ಸರ್ ನಾನು ಭೀಮಪ್ಪ ಪಾಟೀಲ್ ಅವರೇ ಬೈಟ್ ತೊಗೊಂಡಿದ್ದು ಅವರ ಖಾಸಗಿ ವಾಹಿನಿಯಲ್ಲಿ ನಾನು ಹೇಳಿದ್ದೆ ನಾನು ರಾಜೀನಾಮೆ ಕೊಡೋಕೆ ಸಿದ್ಧ ಈಗಲೂ ಸಿದ್ಧ ಯಾವಾಗ ಅವರು ಸವಾಲನ್ನು ಸ್ವೀಕರಿಸಿದ್ರೆ ಏನು ಪಾಟೀಲ್ ಸರ್ ಕರೆಕ್ಟ್ ಸವಾಲು ಸ್ವೀಕರಿಸಿಲ್ಲ ನೀವು ಕ್ವಶನ್ ಪೇಪರ್ ಕೊಡ್ದೇನೆ ನಾನು ಆನ್ಸರ್ ರಾಂಗ್ ಬರೆದಿದ್ದೀನಿ ಅಂತ ನನ್ನ ಮೇಲೆ ಆರೋಪ ಹಾಕಿದ್ರೆ ಅಲ್ವಾ ಸೊ ಅದನ್ನು ಬಿಟ್ಬಿಡಿ ತಲೆಗೆಡ್ಸ್ಕೊಳಕ್ಕೆ ಬೇಡ ಇವೆಲ್ಲ ನೋಡಿದ್ದಾ ಇರ್ತವೆ ರಾಜಕಾರಣದಲ್ಲಿ ಬರ್ತಾ ಇರ್ತವೆ ಆ ಕಾರಣದಲ್ಲಿ ನಾನಿದ್ದರೆ ಗೇಮ್ ಬೇರೆ ಥರ ಇರೋದು ಅಲ್ವಾ ಪ್ರದೀಪ್ ಈಶ್ವರ್ ಅಲ್ವಾ ಅಷ್ಟೇ ಥ್ಯಾಂಕ್ ಯು ಸರ್ ನೋಡಿ ಸರ್ ನಾನು ಭೀಮಪ್ಪ ಪಾಟೀಲ್ ಅವರೇ ಬೈಟ್ ತೊಗೊಂಡಿದ್ದು ಅವರ ಖಾಸಗಿ ವಾಹಿನಿಯಲ್ಲಿ ನಾನು ಹೇಳಿದ್ದೆ ನಾನು ರಾಜೀನಾಮೆ ಕೊಡೋಕೆ ಸಿದ್ಧ ಈಗಲೂ ಸಿದ್ಧ ಯಾವಾಗ ಅವರು ಸವಾಲನ್ನು ಸ್ವೀಕರಿಸಿದ್ರೆ ಏನು ಪಾಟೀಲ್ ಸರ್ ಕರೆಕ್ಟ್ ಸವಾಲು ಸ್ವೀಕರಿಸಿಲ್ಲ ನೀವು ಕ್ವಶನ್ ಪೇಪರ್ ಕೊಡ್ದೇನೆ ನಾನು ಆನ್ಸರ್ ರಾಂಗ್ ಬರೆದಿದ್ದೀನಿ ಅಂತ ನನ್ನ ಮೇಲೆ ಆರೋಪ ಹಾಕಿದ್ರೆ ಅಲ್ವಾ ಸೊ ಅದನ್ನು ಬಿಟ್ಬಿಡಿ ತಲೆಗೆಡ್ಸ್ಕೊಳಕ್ಕೆ ಬೇಡ ಇವೆಲ್ಲ ನೋಡಿತಾ ಇರ್ತವೆ ರಾಜಕಾರಣದಲ್ಲಿ ಬರ್ತಾ ಇರ್ತವೆ ಆ ಕಾರಣದಲ್ಲಿ ನಾನು ಇದ್ದಿದ್ದರೆ ಗೇಮ್ ಬೇರೆ ಥರ ಇರೋದು ಅಲ್ವಾ ಪ್ರದೀಪ್ ಈಶ್ವರ್ ಆಗೋಕ್ಕಾಗಲ್ಲ ಅಲ್ವಾ ಅಷ್ಟೇ ಥ್ಯಾಂಕ್ ಯು ಸರ್ ನೋಡಿ ಸರ್ ನಾನು ಭೀಮಪ್ಪ ಪಾಟೀಲ್ ಅವರೇ ಬೈಟ್ ತೊಗೊಂಡಿದ್ದು ಅವ್ರ ಖಾಸಗಿ ವಾಹಿನಿಯಲ್ಲಿ ನಾನು ಹೇಳಿದ್ದೆ ನಾನು ರಾಜೀನಾಮೆ ಕೊಡೋಕೆ ಸಿದ್ಧ ಈಗಲೂ ಸಿದ್ಧ ಯಾವಾಗ ಅವ್ರ ಸವಾಲನ್ನು ಸ್ವೀಕರಿಸಿದ್ರೆ ಏನು ಪಾಟೀಲ್ ಸರ್ ಕರೆಕ್ಟ್ ಸವಾಲು ಸ್ವೀಕರಿಸಿಲ್ಲ ನೀವು ಕ್ವಶನ್ ಪೇಪರ್ ಕೊಡ್ದೇನೆ ನಾನು ಆನ್ಸರ್ ರಾಂಗ್ ಬರೆದಿದ್ದೀನಿ ಅಂತ ನನ್ನ ಮೇಲೆ ಆರೋಪ ಹಾಕಿದ್ರೆ ಅಲ್ವಾ ಸೊ ಅದನ್ನು ಬಿಟ್ಬಿಡಿ ತಲೆಗೆಡ್ಸ್ಕೊಳಕ್ಕೆ ಬೇಡ ಇವೆಲ್ಲ ನುಡಿತಾ ಇರ್ತವೆ ರಾಜಕಾರಣದಲ್ಲಿ ಬರ್ತಾ ಇರ್ತವೆ ಆಕಾರದಲ್ಲಿ ಇದ್ದಿದ್ರೆ ಗೇಮ್ ಬೇರೆ ಥರ ಇರೋದು ಅಲ್ವಾ ಪ್ರದೀಪ್ ಈಶ್ವರ ಆಗೋಕ್ಕಾಗಲ್ಲ ಅಲ್ವಾ ಅಷ್ಟೇ ಥ್ಯಾಂಕ್ ಯು ಸರ್